ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೋಡ್ಬೋದು ಫ್ರೆಂಡ್ಸ್, ನೀರು ಪ್ರೆಷರಾಗಿ ಹೊಡ್ಬಿಟ್ಟು ಯಾವ ರೀತಿ ನಿಂತೋಗ್ತಾ ಇದೆ ಅಂದ್ಬಿಟ್ಟು ಈ full video borewell camera scanning ಬಗ್ಗೆ ಫುಲ್ಲು ಡೀಟೇಲಾಗಿ ತಿಳಿಸ್ಕೊಡ್ತೀನಿ. Motor ಹತ್ರ ಯಾವ ರೀತಿ ನೀರು ಡೌನ್ ಆಗುತ್ತೆ, ಈ ರೀತಿ ಬುಟ್ಟು ಬುಟ್ಟು ಹೊಡೆಯೋ ಪ್ರಾಬ್ಲಮ್ ಯಾವ ರೀತಿ ಬರುತ್ತೆ borewell camera ಸ್ಕ್ಯಾನಿಂಗಲ್ಲಿ ನಿಮಗೆ ಡೀಟೇಲಾಗಿ ತೋರಿಸ್ತೀನಿ. Motor ಹತ್ರ ಕ್ಯಾಮ್ರಾನ ಸ್ಟಾಪ್ ಮಾಡಿಬಿಟ್ಟು ನೋಡ್ಬೋದು, ನೀರು ಯಾವ ರೀತಿ ತುಂಬಿದಾಗ ನೀರು ಅಪ್ ಆ್ಯಂಡ್ ಡೌನ್ ಆಗುತ್ತೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡ್ಬೋದು. ಈ ವಿಡಿಯೋನ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಾಯ್ಸು ಫುಲ್ ಕೊಟ್ಟಿರಲ್ಲ, ಮಧ್ಯ ಮಧ್ಯ ಕೊಟ್ಟಿರ್ತೀನಿ. ಯಾವುದು ಮೇನ್ ಪಾಯಿಂಟ್ ಇರುತ್ತೋ ಆ ಜಾಗದಲ್ಲಿ ವಾಯ್ಸ್ಗಳನ್ನ ಕೊಟ್ಟಿರ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. Borewell ಒಳಗಡೆ ಯಾವ ರೀತಿ ಎಳೆಗಳಿರುತ್ತೆ ಅಂದ್ಬಿಟ್ಟು ನೋಡ್ಬೋದು ಇಲ್ಲಿ ನೀವು. ನೋಡಿ ಫ್ರೆಂಡ್ಸ್, ಇಲ್ಲಿ ನೀರು ಎಷ್ಟು ಪ್ರೆಷರಾಗಿ ಬರ್ತಾ ಇದೆ ಅಂದ್ಬಿಟ್ಟು. ಈ ರೀತಿ ಪ್ರೆಷರಾಗಿ ಬರೋಕ್ಕೆ ಏನಪ್ಪ ಕಾರಣ ಅಂದರೆ ಆ ಕ ಆ ಕಡೆ ಕಲ್ಲು ತಡ್ಕೊಂಡಿದೆ, ಅಷ್ಟು ನೀರನ್ನ ಪ್ರೆಷರಾಗಿ ಆಚೆ ಬಿಟ್ಕೊಡ್ತಾ ಇಲ್ಲ. ಈ ಜಾಗದಲ್ಲಿ ಬೋರ್ವೆಲಲ್ಲಿ ಬ್ಲಾಸ್ಟ್ ಮಾಡಿಸೋದ್ರಿಂದ ಈ ಬೋರ್ವೆಲಲ್ಲಿ ನೀರಾಗುತ್ತೆ. ನಾವು ಹೇಳಿದ್ದೀವಿ ಅವ್ರಿಗೆ, ಅವ್ರಿಷ್ಟ, ಮಾಡಿಸಿದ್ರೆ ಮಾಡಿಸ್ಬೋದು, ಇಲ್ಲಾಂದರೆ ಇರ್ಬೋದು. ಈ ರೀತಿ ಎಳೆಗಳಿದ್ದಾಗ ಬ್ಲಾಸ್ಟ್ ಮಾಡಿಸೋದ್ರಿಂದ ಬೋರ್ವೆಲಲ್ಲಿ ನೀರಾಗುತ್ತೆ. ಬೇರೆ ಬೋರ್ವೆಲ್ಗೆ ಯಾಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು? ಒಂದು ಸತಿ camera ಸ್ಕ್ಯಾನ್ ಮಾಡಿಸ್ಕೊಂಡು ಈ ರೀತಿ ಪ್ರಾಬ್ಲಮ್ ಇದ್ದರೆ ಈ ಬೇಸಿಗೆಗಾಲದಲ್ಲಿ, ರೀಸೆಂಟ್ ಈ ಬೇಸಿಗೆಗಾಲದಲ್ಲಿ ಮಾಡಿಸೋದ್ರಿಂದ ಬೆನಿಫಿಟ್ ಇದೆ. ಅದು ಯಾವ ರೀತಿ ಅಂದರೆ ಫ್ರೆಂಡ್ಸ್, ಈ ಸತಿ ಮಳೆಗಾಲದಲ್ಲಿ ಮಳೆನೇ ಹುಯ್ಲಿಲ್ಲ, ಸುಮಾರಾಗಿ ಕೆರೆ ಕಟ್ಟೆನೂ ತುಂಬಿಲ್ಲ. ನೆಕ್ಸ್ಟ್ ಏನಾರ ಕೆರೆ ಕಟ್ಟೆಗಳು ತುಂಬಿದ್ರೆ ಈ ಬೋರ್ವೆಲಲ್ಲಿ ಹತ್ತು ಎಚ್ ಪಿ ನೀರು ಆರಾಮಾಗಿ ಮೇಂಟೈನ್ ಆಗುತ್ತೆ. ಈ ರೀತಿ ಆದಾಗ ಯೋಚನೆ ಮಾಡಿ ಬ್ಲಾಸ್ಟ್ಗಳನ್ನ ಮಾಡಿಸ್ಕೊಳ್ಳಿ ಇವಾಗಲೇ, ಈ ಬೇಸಿಗೆಗಾಲದಲ್ಲೇ. ಈ ವಿಡಿಯೋ ನೋಡಿದವರೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ವೀಡಿಯೋಗಳು ನೋಡ್ತಾ ಇದ್ದೀರಿ ಫ್ರೆಂಡ್ಸ್, ಯಾರೂ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ, ಯಾಕಂತ ಗೊತ್ತಿಲ್ಲ ಫ್ರೆಂಡ್ಸ್. ನಾವು ಕೊಡ್ತಾ ಇರೋ ಮಾಹಿತಿಲಿ ಏನಾರ ಪ್ರಾಬ್ಲಮ್ ಇದೆಯಾ, ಇಲ್ಲ ನಾವು ಮಾಹಿತಿ ಕೊಡ್ತಾ ಇರೋದು ನಿಮಗೆ ಇಷ್ಟ ಆಗ್ತಾ ಇಲ್ವಾ? ಏನಾರ ಇದ್ದರೆ ಕಮೆಂಟ್ಸ್ ಮಾಡಿ, ಕಾಲ್ ಮಾಡಿ, ನಂಗೆ ಗೊತ್ತಿರೋ ಅಷ್ಟು ಮಾಹಿತಿ ತಿಳಿಸ್ತಾ ಹೋಗ್ತೀನಿ ನಿಮಗೆ. ಫ್ರೆಂಡ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ವೀಡಿಯೋಗಳು ಮಾಡೋಕ್ಕೆ ಸರೋಗುತ್ತೆ. ನೀವು ಸಬ್ಸ್ಕ್ರೈಬ್ ಕಮ್ಮಿ ಆಗ್ತಾಯಿದ್ರೆ ನಮಗೂ ಇಂಟ್ರೆಸ್ಟ್ ಡೌನ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಕೇಳ್ಕೊತಾ ಇರೋದು.
ಬನ್ನಿ ಫ್ರೆಂಡ್ಸ್, ಇವಾಗ ಮೋಟ್ರು ಸ್ಟಾರ್ಟ್ ಮಾಡೋಣ. ನೀರು ಇಲ್ಲಿ ನಿಂತಿದೆ ಅಲ್ವಾ, ಇವಾಗ ಮೋಟ್ರ್ ಸ್ಟಾರ್ಟ್ ಮಾಡೋಣ, ಎಷ್ಟು ಪ್ರೆಷರಾಗಿ ನೀರು ಬರುತ್ತೆ ಅಂದ್ಬಿಟ್ಟು ನೋಡ್ಬೋದು. ಇಲ್ಲಿ ನೋಡಿ, ಇವಾಗ camera scanning ಮಾಡ್ತಾಯಿದ್ದೀವಿ, ಇಷ್ಟು ಪ್ರೆಷರಾಗಿ ನೀರು ಬರ್ತಾ ಇದೆ. ನೋಡಿ, ಇವಾಗ ನೀರು ಯಾವ ರೀತಿ ಮೇಲ್ಗಡೆಯಿಂದ ಕೆಳಗಡೆ ಡೌನ್ ಆಗ್ತಾ ಇದೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡಿ ಗೊತ್ತಾಗುತ್ತೆ ನಿಮಗೇನೆ. ಇವಾಗ ನೋಡಿ, ನೀರು ಇಲ್ಲಿ ನಿಂತಿದೆ ಅಲ್ವಾ, motor ಸ್ಟಾರ್ಟ್ ಮಾಡಿದ್ದೀವಿ. ನೋಡಿ ಇವಾಗ ಯಾವ ರೀತಿ ಡೌನ್ ಆಗಿ ಹೋಗ್ತಾ ಇದೆ ಅಂದ್ಬಿಟ್ಟು. ಈ ರೀತಿ ಪ್ರೆಷರಾಗಿ ಫುಲ್ಲು ಡೌನ್ ಆದಾಗ ಏನಾಗುತ್ತಪ್ಪ ಅಂದರೆ, ಮೋಟ್ರ್ ಹತ್ರ ನೀರು ಯಾವ ರೀತಿ ಖಾಲಿಯಾಗಿ ನೀರು ಬುಟ್ಟು ಬುಟ್ಟು ಹೊಡೆಯೋ ಚಾನ್ಸ್ ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡಿ. ವಿಡಿಯೋನ ಕೊನೆ ತನಕ ನೋಡಿ, ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ನೋಡ್ಬೋದು ಫ್ರೆಂಡ್ಸ್, ಇವಾಗ ಮೋಟ್ರ್ ಹತ್ರ ಬಂದ್ಬಿಟ್ಟಿದ್ದೀವಿ. ನೋಡಿ ಕೇಬಲ್ಲು ಯಾವ ರೀತಿ ಸುತ್ಕೊಬಿಟ್ಟಿದೆ ಅಂದ್ಬಿಟ್ಟು. ಈ ರೀತಿ ಕೇಬಲ್ಲು ಸುತ್ಕೊಂಡಿದ್ರೆ ಮೋಟ್ರು ಇಂದ ಕೆಳಗಡೆ camera ಬಿಡೋಕ್ಕಾಗಲ್ಲ. ಯಾವತ್ತೂ ಅಷ್ಟೇ ಕೇಬಲ್ಗಳನ್ನ ಎಷ್ಟು ಟೈಟಾಗಿ ಕಟ್ತೀವೋ ಅಷ್ಟೇ ಒಳ್ಳೆಯದು borewell camera scanning ಮಾಡೋಕ್ಕೆ. ನೋಡ್ಬೋದು ಫ್ರೆಂಡ್ಸ್, ಇವಾಗ ಮೋಟ್ರ್ ಹತ್ರ ಬಂದಿದ್ದೀವಿ. ಮೋಟ್ರು ಇವಾಗ ಆಲ್ರೆಡಿ ನೀರು ಕಮ್ಮಿ ಆಗೋಗಿದೆ. ನೋಡ್ಬೋದು ಇವಾಗ ಮೋಟ್ರ್ ಹತ್ರ ಯಾವ ರೀತಿ ನೀರು ಖಾಲಿ ಆಗೋಗಿದೆ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ಇವಾಗ ನೀರು ಫುಲ್ಲು ಡೌನ್ ಆಗಿಬಿಟ್ಟು ನೀರು ಡೌನ್ ಆಗೋಗಿದೆ. ಇವಾಗ ಮೇಲ್ಗಡೆಯಿಂದ ಎಳೆಗಳಿಂದ ಬರ್ತಾ ಇರೋ ನೀರು ಇವಾಗ ಮೋಟ್ರು pump ಮೇಲ್ಗಡೆ ನೀರು ತುಂಬ್ಕೊಬಂದಿದೆ. ಇವಾಗ ಸಡನ್ಲಿ ಏನಾಗುತ್ತೆ ಅಂದರೆ ನೀರು motor ರನ್ನಿಂಗಲ್ಲಿದೆ, ಆಲ್ರೆಡಿ motor ರನ್ನಿಂಗಲ್ಲಿದೆ, ಆಫ್ ಮಾಡಿಲ್ಲ. ಇವಾಗ ನೀರು ಪ್ರೆಸರು ಸಿಕ್ಕಿದಾಗ ಮೋಟ್ರು pump ಯಾವ ರೀತಿ ನೀರು ಎಳೆಯುತ್ತೆ ಅಂದ್ಬಿಟ್ಟು ನೋಡ್ಬೋದು. ಮೋಟ್ರ್ ಹತ್ರ ನೀರಿನ ಪ್ರೆಸರ್ ಇದ್ದರೆ ಮಾತ್ರ ಮೋಟ್ರು pump ಆಚೆ ನೀರನ್ನ ತೆಗಿಯೋದು. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಈ ರೀತಿ ಸುಮ್ಮನೆ ನಿಂತ್ಕೊಂಡಿರುತ್ತೆ. ಇವಾಗ ನೀರು ಪ್ರೆಸರು ಸ್ವಲ್ಪ ತುಂಬ್ಕೊಂಡಿದೆಯಲ್ವಾ ಪಂಪಿಂದ ಮೇಲ್ಗಡೆ, ಇವಾಗ ನೀರು ಎಳೆಯುತ್ತೆ ನೋಡಿ ರಿಟರ್ನು. ನೀರು ಪ್ರೆಸರಾಗಿ ಎಷ್ಟು ಪ್ರೆಸರಾಗಿ ನೀರು ಎಳ್ಕೊಂಡು ನೀರು ಖಾಲಿ ಆಗೋಗುತ್ತೆ ಅಂದ್ಬಿಟ್ಟು ನೋಡ್ಬೋದು. ನೋಡಿ ಫ್ರೆಂಡ್ಸ್, ಇವಾಗ ನೀರು ಎಳೀತು. ನೀರು ಎಳೆಯುವಾಗ ಮೇಲ್ಗಡೆ ನೋಡಿ ನೋಡ್ಬೋದು ಫ್ರೆಂಡ್ಸ್, ಇಷ್ಟು ಡೌನಾಗಿ ನೀರು ಬರ್ತಾ ಇರುವಾಗ ನೀರು ಮೋಟ್ರಿಂದ ಡೌನ್ ಆಯ್ತಲ್ಲ, ಇಷ್ಟು ಪ್ರೆಸರಾಗಿ ನೀರು ಬರ್ತಾ ಇರುತ್ತೆ. ಇಲ್ಲಾಂದರೆ ಮೊದಲು ಎಷ್ಟು ನೀರು ಕಮ್ಮಿ ಆಗ್ತಾ ಇರುತ್ತೆ ಅಂತ ನೀವೇ ನೋಡಿದ್ರಲ್ಲ. ಈ ರೀತಿ ಮೋಟ್ರಿಂದ ನೀರು ಡೌನ್ ಆದಾಗ ನೋಡಿ, ಇವಾಗ ನೀರು ಡೌನ್ ಆದಾಗ ಈ ರೀತಿ ಪ್ರೆಸರಾಗಿ ಬರ್ತಾ ಇರುತ್ತೆ. ಸಡನ್ಲಿ ನೀರು ಸಡನ್ಲಿ ನೀರು ತುಂಬ್ಕೊಂಡು ಬರುವಾಗ ನೀರು ಕಮ್ಮಿ ಬರ್ತಾ ಇರುತ್ತೆ ಸಣ್ಣದಾಗೆ. ನೋಡಿದ್ರಲ್ಲ, ಇದೇ ರೀತಿ borewell ಒಳಗಡೆ ನೀರು ನಿಂತಿ ನಿಂತಿ ಬರ್ತಾ ಇರೋ ಇದೇ ಕಾರಣಕ್ಕೆ, ಸರಿನಾ? ನೀವು ಮೋಟ್ರ್ ಪಂಪ್ನ ಸಜೆಷನ್ ಮಾಡಿ ನೀರು ಬೋರ್ವೆಲ್ಲಲ್ಲಿ ಎಷ್ಟಿದೆ ಅಂದ್ಬಿಟ್ಟು ಕನ್ಫರ್ಮ್ ಮಾಡಿಕೊಂಡು ಮೋಟ್ರ್ ಪಂಪ್ನ ಬಿಟ್ಕೊಳ್ಳಿ. ನಮ್ಮ ಯೂಟ್ಯೂಬ್ ಚಾನಲ್ ವೀಡಿಯೋಗಳು ನೋಡಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. borewell ಪ್ರಾಬ್ಲಮ್ಗಳ ಬಗ್ಗೆ ಮತ್ತು borewell motor ಪ್ರಾಬ್ಲಮ್ಗಳ ಬಗ್ಗೆ, borewell camera scanning ಬಗ್ಗೆ ಎಲ್ಲ ತಿಳಿಸ್ತಾ ಹೋಗ್ತೀನಿ. ನೀವು ಎಷ್ಟು ಬೇಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರೋ ಅಷ್ಟು ಬೇಗ borewell ಟ್ರಬಲ್ಗಳ ಬಗ್ಗೆ ತಿಳಿಸ್ತಾ ಹೋಗ್ತೀನಿ.